ನಮಸ್ಕಾರ. ನೋಡಿ, ಏನಿದು ಅಂತ ಹೇಳ್ತೀರಾ? ನಿಮಗೆಲ್ಲ ಗೊತ್ತು, ಇದು ಪ್ಲಾಸ್ಟಿಕ್ ಬಾಟಲ್, ಇದು ಪೇಪರ್ ಕಪ್ಸ್ ಅಂತ. ಸೊ ಇದೆರಡರಲ್ಲಿ ಯಾವುದು ಉತ್ತಮ? ಎರಡೂ ಅಷ್ಟೇ ಹಾನಿಕರ, ಆರೋಗ್ಯಕ್ಕಷ್ಟೇ ಅಲ್ಲ ಪರಿಸರಕ್ಕೆ. ನೋಡಿ, ಈ ಪೇಪರ್ ಕಪ್ಸ್ ನಾವೇನು ಹೇಳ್ತೀವಿ, ಸದ್ಯ ಯಾರ್ದು ಎಂಜಲಿರಲ್ಲಪ್ಪ, ಎಲ್ಲ ಡಿಸ್ಪೋಸಬಲ್ ಅಂತ ಹೇಳ್ಬಿಟ್ಟು ಹೋದ ಕಡೆ ಎಲ್ಲ ಇದರಲ್ಲಿ ಕಾಫಿ ಟೀ ಆಗಲಿ ಏನೇ ಕೊಟ್ಟರೆ ತುಂಬ ಖುಷಿಯಾಗಿ ತೊಗೊಂಡ್ಬಿಡ್ತೀವಿ. ಆದರೆ ನೋಡಿ, ಪೇಪರ್ ಅದು ಹೀರ್ಕೊಂಡು ಬಿಡುತ್ತಲ್ವಾ? ಸೊ ಹೀರ್ಕೊಂಡು ಖಂಡಿತ ಅದು ಒಳಗೆ ಹೋಗುತ್ತೆ, ಚಲ್ ಹೋಗ್ಬಿಡುತ್ತೆ ಅದೆಲ್ಲ. ಅದಕ್ಕೋಸ್ಕರ ಆ ಥರ ಆಗಬಾರ್ದು ಅಂತ ಇದು ಮುಟ್ಟು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ನೈಸಾಗಿದೆ ನೋಡಿ. ಅದು ಬರೀ ವ್ಯಾಕ್ಸ್ ಅಲ್ಲ, ಅದು ಥಿನ್ ಒಂದು ಬಯೋ ಆಕ್ಟಿವ್ ಪ್ಲಾಸ್ಟಿಕ್ನ ಕೋಟಿಂಗ್ ಮಾಡಿದ್ದಾರೆ ಇದರಲ್ಲಿ. ಸೊ ಯಾವಾಗ ಬಿಸಿ ಕಾಫಿ ಟೀ ಹಾಕ್ತೀವಲ್ಲ, ಅದೆಲ್ಲ ಬ್ರೇಕ್ ಆಗುತ್ತೆ. ಅದರಲ್ಲಿ ಡಿಸಾಲ್ವ್ ಆದಾಗ, ಅದು ಕರ್ಗೋದಾಗ ನಾವು ಕಾಫಿ ಟೀ ಜೊತೆ ಅದನ್ನು ಕುಡಿತಾ ಇದ್ದೀವಿ. ಇದು ಕ್ಯಾನ್ಸರ್ ಕಾರಕ. ಜೊತೆಗೆ ನಾವು ಅನ್ಕೊಳ್ತೀವಿ ಇದು ಎಸ್ದು ಬಿಟ್ಟರೆ ಇದು ಬಯೋಡಿಗ್ರೇಡಬಲ್, ನೇಚರ್ನಲ್ಲಿ ಅಂದರೆ ಪ್ರಕೃತಿಯಲ್ಲಿ ಇದು ನಾಶ ಆಗುತ್ತೆ ಅಂತ. ಖಂಡಿತ ಇಲ್ಲ, ತುಂಬ ದಿವಸ ತಗೊಳುತ್ತೆ. Because ಇಲ್ಲಿ ಪ್ಲಾಸ್ಟಿಕ್ ಕೋಟಿಂಗ್ ಇದೆ. ಮತ್ತು ಇದನ್ನು ತಯಾರಿ ಮಾಡೋಕ್ಕಿಲ್ವ, ಬೇಕಾದಷ್ಟು ಮರಗಳನ್ನ ಕಡಿಬೇಕು, ಪೇಪರ್ ಅಲ್ವಾ ಇದು. ನಂತರ ತುಂಬ ನೀರು ಸಹ ಬೇಕು. ಸೊ ಇದು ಬೇಡ, ಇದನ್ನು ಎಸ್ದು ಬಿಡೋಣ ನಾವು. ಮತ್ತು ಪ್ಲಾಸ್ಟಿಕ್ ಬಾಟಲ್ ಅಂತೀರಾ, ತುಂಬ ಖುಷಿ ಅಲ್ವಾ ಎಲ್ಲಾದರೂ ಪ್ಲಾಸ್ಟಿಕ್ ಬಾಟಲಲ್ಲಿ ನೀರು ಕೊಟ್ಟರೆ ಕುಡಿಲಿಕ್ಕೆ ಅಂತ. ಅದರೊಳಗೆ ಏನು ನೀರು ತುಂಬಿಸಿದಾರೋ ಗೊತ್ತಿಲ್ಲ, ಆದರೆ ಓಹೋ ಪ್ಲಾಸ್ಟಿಕ್ ಬಾಟಲ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಅಷ್ಟೇ ಹಾನಿಕರ ಇದು. ಆದರೆ ಒಂದೇ ಒಂದು ವಿಷಯ ಇದ್ರ ಬಗ್ಗೆ ಏನು ಅಂತ ಹೇಳಿದ್ರೆ, ರೀಸೈಕಲ್ ಅಪ್ಸೈಕಲ್ ರೀಸೈಕಲ್ ಅಂತ. ರೀಸೈಕಲ್ ಮಾಡುವಾಗ ಇದು ವೇಸ್ಟ್ ಬಾಟಲ್ಸ್ನೆಲ್ಲ ತಗೊಂಡು ಅವರು ಫರ್ನಿಚರ್ ತಯಾರು ಮಾಡೋಕ್ಕೆ ಯೂಸ್ ಮಾಡ್ತಾರೆ, ಮತ್ತೆ ಬಾಟಲ್ಸ್ ತಯಾರಿಸ್ತಾರೆ. ಕೆಲವರು ಕ್ಲೋದಿಂಗ್ ಅಂತ ಹೇಳ್ತಾರೆ, ಬಟ್ಟೆಗಳು ಅಂತ. ಆದರೆ ನಮ್ಮ ಇಂಡಿಯಾದಲ್ಲಿ ಆ ಥರ ಪ್ರತಿಯೊಂದು ಕಡೆನೂ ಇದು ಮಾಡಲಿಕ್ಕೆ ನಮಗೆ ಒಂದು ಇಂಡಸ್ಟ್ರಿ ಆಗಲಿ ಫ್ಯಾಕ್ಟ್ರೀಸ್ ಆಗಲಿ ಇಲ್ಲ. ಮತ್ತೆ ಆ ಥರ ಶುರು ಮಾಡಿದ್ವಿ ಅಂತ ಹೇಳಿದ್ರೆ ಅದರಿಂದ ಆಗೋದು ಹಾನಿ ಸಹ ಗೊತ್ತಲ್ವಾ. ಅದಕ್ಕೋಸ್ಕರ ಇದು ಕೂಡ ಬಹಳಷ್ಟು ಡೇಂಜರು. ಸೊ ನಾವು ಯಾಕೆ ಇದನ್ನು ಉಪಯೋಗಿಸ್ತಾ ಇದ್ದೀವಿ? ಖಂಡಿತ ಇದಕ್ಕೂ ಸಹ ನೋ ಪ್ಲಾಸ್ಟಿಕ್ ಅಂತ ಹೇಳಿಬಿಟ್ಟು ನಾವು ಇದನ್ನು ಉಪಯೋಗ ಮಾಡೋದೇ ಬಿಟ್ಟು ಬಿಡೋಣ. ಸೊ ಮತ್ತೇನು ಮಾಡಬೇಕು? ನಮ್ಮಲ್ಲೇ ಒಂದು ಬಾಟ್ಲ್ ಇರುತ್ತಲ್ಲ, ಸೊ ಒಂದು ಸ್ಟೀಲ್ ಬಾಟ್ಲ್ ತೊಗೊಂಡು ಹೋಗ್ಬೋದು. ಎಲ್ಲೇ ಹೋದರೂ ನೀರನ್ನು ನಮ್ಮ ಜೊತೆ ತೊಗೊಂಡು ಹೋಗೋದು. ಜೊತೆಗೆ ನಾವು ನಮ್ಮ ಜೊತೆ ಒಂದು ಸ್ಟೀಲ್ ಲೋಟ ಇಟ್ಕೊಂಡ್ರೆ, ಹಾ ಏನಪ್ಪ ಇದು ಅಂತ ಹೇಳ್ತಾರಲ್ಲ, ಆದರೆ ಆರೋಗ್ಯವಾಗಿರ್ಬೇಕಲ್ಲ. ಎಷ್ಟು ಕ್ಯಾನ್ಸರ್ ಇನ್ಕ್ರೀಸ್ ಆಗ್ತಾ ಇದೆ, ಏನೇ ಕಾರಣ ಏನೋ ಕಾರಣ ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದೊಂದು ಪ್ರತಿಯೊಂದು ದಿನ ನಾವು ಮಾಡೋದು ಬಳಕೆ ಮಾಡೋ ವಸ್ತುಗಳನ್ನ ನೋಡ್ತಾ ಇದ್ರೆ ಅನ್ಸುತ್ತೆ ಮುಂಚೆ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ನಾವೊಂದು ಗ್ಲಾಸ್ ಅಥವಾ ಪಿಂಗಾಣಿದೆ ಆಗಲಿ ಅಥವಾ ಸ್ಟೀಲ್ ಲೋಟ ಆಗಲಿ, ನೀವೇನೋ ತಾಮ್ರ ಇವ್ರಿಗೆ ಏನು ಇಟ್ಕೊಳ್ತಿರೋ ಒಂದು ಅಂತಹ ಒಂದು ಲೋಟನ ನಮ್ಮ ಜೊತೆ ಇಟ್ಕೊಂಡ್ಬಿಡೋಣ. ಕಚೇರಿಯಲ್ಲಿ ನೀವು ಕೆಲಸ ಮಾಡುವಾಗ ಈ ಥರ ಒಂದು ಲೋಟ ನಿಮ್ಮ ಜೊತೆ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಒಂದು ಟೀ ಕ್ಲಬ್ ಇರುತ್ತೆ ಅಥವಾ ಟೀ ತರಿಸ್ಕೊಡ್ತಿರ್ಕೊ, ಇದರಲ್ಲೇ ಕುಡಿದ್ರೆ ನಾವು ಪ್ಲಾಸ್ಟಿಕ್ಕನ್ನು ಭೂಮಿ ತಾಯಿಗೆ ಪ್ರಕೃತಿಗೆ ಒಂದು ಕೊಡೋದನ್ನ ನಿಲ್ಲಿಸ್ತೀವಲ್ವ.
ಇದು ಪ್ರಕೃತಿಯನ್ನು ನಾಶ ಮಾಡುವಂತಹ ಕಾರ್ಯ ಅಲ್ವಾ? ಸೊ ಪ್ರತಿಯೊಬ್ಬರೂ ಒಂದೊಂದು ಬಾಟಲ್ ಒಂದು ದಿನಕ್ಕೆ ಎಸಿತಾ ಇದ್ರು ಅಂತ ಹೇಳಿದ್ರೆ ಎಷ್ಟೊಂದು ಜನರೇಟ್ ಆಗುತ್ತೆ. ಒಂದು ಮದುವೆ ಮನೆಯಲ್ಲಿ ನೋಡ್ಬಿಡ್ರಿ, ಯಾವುದೋ ಒಂದು ಫಂಕ್ಷನಲ್ಲಿ ನೋಡ್ರಿ, ಆಚೆ ಕಡೆ ನೋಡಿದ್ರೆ ಒಂದು ಸಾವಿರಾರು ಬಾಟ್ಲ್ಗಳು ಬೇಕಾಯಿತು ನಮಗೆ. ಪ್ರಕೃತಿಯನ್ನು ನಾವು ಉಳಿಸೋಣ, ಬೆಳೆಸೋಣ. ಅಂದರೆ ಗಿಡ ಮರಗಳನ್ನು ನೆಟ್ಟು ನಾವು ನಮ್ಮ ನೆರೆಹೊರೆ, ನಮ್ಮ ಊರು, ನಮ್ಮ ನಾಡು ಅದನ್ನೆಲ್ಲ ಹಚ್ಚ ಹಸುರಾಗಿಟ್ಟರೆ ನಮ್ಮ ಆರೋಗ್ಯ ಖಂಡಿತ ವೃದ್ಧಿಯಾಗುತ್ತೆ. ನಮಗೆ ಹಸಿರೇ ಉಸಿರು ಅಲ್ವಾ? ಉಸಿರಾಡಲಿಕ್ಕೆ ಬೇಕಾಗಿರೋದು ಆಮ್ಲಜನಕ. ಆ ಆಮ್ಲಜನಕವನ್ನು ಕೊಡೋದು ನಮಗೆ ಗಿಡ ಮರಗಳಲ್ವ? ಸೊ ಅದಕ್ಕಾಗಿ ಈ ಪ್ಲಾಸ್ಟಿಕ್ ಬಳಕೆಗೆ ನಾವು ಒಂದು ವಿದಾಯ ಹೇಳೋಣ. ಹನಿ ಹನಿದ್ ಗೂಡಿದ್ರೆ ಹಳ್ಳ ಅಂತ ಒಬ್ಬೊಬ್ಬರೇ ಇದನ್ನು ನಾವು ಪಾಲಿಸ್ಕೊಂಡು ಬಂದರೆ ಎಷ್ಟು ಒಳ್ಳೇದು ಮಾಡ್ತೀವಿ. ನಾನೊಬ್ಬರೇ ಮಾಡಿದ್ರೆ ನಾನೊಬ್ಬಳೇ ಮಾಡಿದ್ರೆ ಆಗೋಯ್ತಾ, ಬೇರೆ ಎಲ್ಲ ಮಾಡ್ತಾರೆ ಅಂದರೆ ಬೇರೆ ಏನಾದರೂ ಮಾಡ್ಕೊಳ್ಳಿ. ಸೊ ನಾನು ಇರುವ ತನಕ ಪ್ರಕೃತಿ ಚೆನ್ನಾಗಿರಲಿ ಅಂತ ನಾನು ಈ ನಿಯಮವನ್ನು ಪಾಲಿಸ್ಕೊಳ್ತೀನಿ ಅಂತ ಹೇಳಿದ್ರೆ, ಅದೇ ಥರ ಬಹಳಷ್ಟು ಜನ ಮುಂದೆ ಬರ್ತಾ ಇದ್ದರೆ ಇದು ಪ್ರಕೃತಿಯನ್ನು ನಾವು ಉಳಿಸ್ಕೊಳ್ತೇವೆ. ಇದನ್ನು ನಮ್ಮ ಮಕ್ಕಳಿಗೂ ಸಹ ತಿಳಿಸ್ಬೇಕು. ಬಹಳ ಸುಲಭ. ನಾವೆಲ್ಲ ಒಂದು ಕಡೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸ್ಕೂಲಲ್ಲಿ ಟೀಚರ್ಗಳು ಹೇಳಿದ್ರೆ ಮಕ್ಕಳೆಲ್ಲ ಕೇಳ್ತಾರೆ, ಪ್ಲಾಸ್ಟಿಕ್ ಎಲ್ಲ ತರೋದು ಬಿಟ್ಬಿಡ್ತಾರೆ. ಬಹಳಷ್ಟು ಶಾಲೆಗಳಲ್ಲಿ ಹೇಳಿದ್ದಾರೆ ಪ್ಲಾಸ್ಟಿಕ್ ಕವರ್ ಸಹ ತರಬಾರ್ದು ಅಂತ. ಅದನ್ನು ಈ ಥರ ಎಲ್ಲೆಲ್ಲಿ ಸಾಧ್ಯವಿದೆಯೋ, ಎಲ್ಲಿ ನಮ್ಮ ಮಾತು ಕೇಳುವಂತಹ ಕೆಲವರು ಇರ್ತಾರಲ್ಲ, ಅಲ್ಲೆಲ್ಲ ಇದನ್ನು ನಾವು ಹೇಳ್ತಾ ಹೋಗೋಣ. ಇದು ಒಂದು ಪ್ರಕೃತಿಗೆ ನಾವು ಕೊಡಬಹುದಾದ ಚಿಕ್ಕ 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 ಒಂದು ಕಾಣಿಕೆ, ಕೊಡುಗೆ ಅಷ್ಟೇ. ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ನೆನಪಿಸ್ಕೊಳ್ಳೋಣ. ಸೊ ಒಳ್ಳೆಯದನ್ನು ಮಾಡ್ತಾ ಹೋಗೋಣ. ನೀವು ನೋಡಿರ್ಬೋದು, ತೇಜಸ್ವಿನಿ ಅನಂತಕುಮಾರ್ ಅವರು ಇಂತಹ ಸ್ಟೀಲ್ ಲೋಟಗಳು, ಎಷ್ಟೊಂದು ಲೋಟಗಳು ಚಮಚಗಳನ್ನು ಇಟ್ಟು ಒಂದು ಮೈಸೂರಲ್ಲಿ ನೋಡ್ತಾ ಇದ್ದೆ ನಾನು. ಯಾರು ಬೇಕಾದರೂ ಎಷ್ಟು ಬೇಕಾದರೂ ನೀವು ತೊಗೊಂಡು ಹೋಗಿ ಅಂತ ಹೇಳಿದರು. ಮುಂಚೆ ಎಲ್ಲ ಮದುವೆ ಮನೆಗಳಲ್ಲೆಲ್ಲ ಇರ್ತಾ ಇದ್ದಿದ್ದೆ ಇಂಥದ್ದು. ನಾವು ಮದುವೆ ಮನೆಯಲ್ಲಿ ಎಷ್ಟು ಲೋಟ ಕೊಟ್ಟರು ಅಂತ ಎಣಿಸ್ಕೊಳ್ತಾ ಇದ್ವಿ, 500 1000 ಅಂತ ಹೇಳ್ಬಿಟ್ಟು. ಯಾವಾಗ ಛತ್ರ ಬಿಟ್ಟು ಬರ್ತಾ ಇದ್ವಲ್ಲ ಆಗೆಲ್ಲ ಎಣಿಸಿ ಎಣಿಸಿ ಕೊಡಬೇಕಿತ್ತು. ಎಲ್ಲೋ ಒಂದು ಎರಡು ಮಿಸ್ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಹಣ ಸಹ ತುಂಬಿಸಿ ಬರ್ತಾ ಇದ್ವಿ. ಎಷ್ಟು ಚೆನ್ನಾಗಿತ್ತು ಆವಾಗ ಸಂಸ್ಕೃತಿ. ಈಗೆಲ್ಲ ಬಹಳ ಈಸಿ, ಸುಮ್ಮನೆ ಹಣ ಇದೆ ತಗೋ, ಉಪಯೋಗಿಸು, ಎಸಿ ಅಂತ. ಸೊ ಖಂಡಿತ ನಾವು ಇದರಿಂದ ದೂರ ಇರೋಣ. ನಮ್ಮ ಪ್ರಕೃತಿ ಮಾತೆಗೆ ಏನಾದರೂ ನಮ್ಮಿಂದ ಕೊಡುಗೆ ಕೊಡಬಹುದು ಅಂತ ಹೇಳಿದ್ರೆ ಇದು ಒಂದು ಸಣ್ಣ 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 ಅತಿ ಚಿಕ್ಕದಾದಂತಹ ಒಂದು ಕೊಡುಗೆ, ಆದರೆ ಅತ್ಯಂತ ಬೆಲೆ ಬಾಳೋದು. ಇದನ್ನು ಪಾಲಿಸೋಣ ಅಲ್ವೇ?